ನಮಸ್ಕಾರ ಎಲ್ರಿಗೂ, welcome back to my channel. So ಇದು ಸ್ಯಾಟರ್ಡೇ vlog ಆಗಿರುತ್ತೆ. ಅಮ್ಮನ ಮನೆಗೆ ಹೋಗಬೇಕಾಗಿತ್ತು. ಸೊ ಅದಕ್ಕಿಂತ ಮುಂಚೆ ಆ್ಯಕ್ಚುಲಿ ನಾನು ಸ್ಯಾರಿಗಳನ್ನೆಲ್ಲ ಒಂದು ಸಲ ಆ್ಯಕ್ಚುಲಿ ರೀಫೋಲ್ಡ್ ಮಾಡ್ತಾಯಿದ್ದೀನಿ, because ತುಂಬ ದಿನ ಆಗಿತ್ತು. ಸೊ ಅದೆಲ್ಲ ಮತ್ತೆ ರಿಮೂವ್ ಮಾಡಿ ಮತ್ತೆ ಸ್ಯಾರಿ ಉಲ್ಟಾ ಫೋಲ್ಡ್ ಮಾಡಬೇಕಾಗತ್ತೆ, because border ಸೀರೆ ಅಥವಾ ರೇಷ್ಮೆ ಸೀರೆಗಳು ಫೋಲ್ಡಿಂಗ್ ಒಂದೇ ಥರ ಇರಬಾರ್ದು. ಹಾಗಾಗಿ ನೋಡಿ, ತುಂಬ ಸೀರೆಗಳನ್ನ ನಾನು ಬಿಳಿ ಪಂಚೆಯಲ್ಲಿ ಕೂಡ ನಾನು ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ರೇಷ್ಮೆ ಸೀರೆಗಳನ್ನ ಹಾಗೆ ಇಡಬೇಕಾಗತ್ತೆ, ಅದ್ರ ಜೊತೆ ಬ್ಲೌಸಸ್ನ ಯೂಶ್ವಲಿ ಇಡಬಾರ್ದು. ಸೊ ಎಲ್ಲ ಕ್ಲೀನಿಂಗ್ ಮಾಡಿಕೊಂಡು ಆಮೇಲೆ ಅಮ್ಮನ ಮನೆಗೆ ಹೊರಟಿದ್ದೆ. ಸೊ ಆನ್ the way ಹೂ ಇತ್ತು ಅಂತ ಮಾರ್ಕೆಟ್ನಲ್ಲಿ ಹೂ ತೊಗೊಂಡೆ. ಇಲ್ಲಿ ನೋಡಿ, ಇದು ಒಂದು ಮಾರು ಅಂತ ಕೊಟ್ಟಿದ್ದಾರೆ. ಎಕ್ಸಾಕ್ಟ್ಲಿ 2 ಮೊಳ ಇದೆ ಅಷ್ಟೇ ಇದು. ಸೊ ನಾನು ಆ್ಯಕ್ಚುಲಿ ಅಲ್ಲಿ ಚೆಕ್ ಮಾಡ್ಕೊಂಡಿಲ್ಲ, ತುಂಬ ಕ್ರೌಡ್ ಇತ್ತು ಅಂದ್ಬಿಟ್ಟು ಆ ಹೂ ಕೇಳಿ ಅದು ಪರ್ಸಿಂದ ದುಡ್ಡು ತೆಗಿಯೋಷ್ಟ್ರಲ್ಲಿ ಅವ್ರು ಕಟ್ ಮಾಡಿದರು ಹೂ. ಸೊ ಮನೆಗೆ ತೊಗೊಂಬಂದು ನೋಡಿದಾಗ 2 ಮೊಳ ಇದೆ, ಬಟ್ ಒಂದು ಮಾರಿಗೆ ದುಡ್ಡು ಕೊಟ್ಟಿದ್ದಾಯಿತು. ಸೊ ಈವ್ನಿಂಗ್ ಸ್ನ್ಯಾಕ್ಸಿಗೆ ಹಾಗೆ ಚುರುಮುರಿ ಮಾಡ್ಕೊಳ್ಳೋಣ ಅಂತ ಮನೇಲೇ ಮಾಡ್ಕೊತಾ ಇದ್ದೀವಿ. ಇಲ್ಲಿ ನೋಡಿ, ಈರುಳ್ಳಿ, ಸೌತೆಕಾಯಿ, ಟೊಮೆಟೊ ಎಲ್ಲ ಕಟ್ ಮಾಡ್ಕೊಂಡಿದ್ದೀವಿ ಆ್ಯಂಡ್ ಕ್ಯಾರೆಟ್ ತುರಿದು ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಉಪ್ಪು, ಖಾರದ ಪುಡಿ, ಕಡಲೆಪುರಿ, ಅದ್ರ ಜೊತೆ ಸ್ವಲ್ಪ ಮಿಕ್ಸ್ಚರ್ ಕೂಡ ಹಾಕ್ಕೊಂಡಿದ್ದೀವಿ ಆ ಒಂದು ಕ್ರಂಚಿಗೆ. ಸೊ ಕಟ್ ಮಾಡಿರೋದೆಲ್ಲ ಇಲ್ಲಿ ಇವಾಗ ಆ್ಯಡ್ ಮಾಡ್ಕೊತಾ ಇದ್ದಾರೆ ನಮ್ಮಮ್ಮ. ಸೊ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಸೊ ಈಸಿಯಾಗಿ ಮನೇಲಿ ಈವ್ನಿಂಗ್ ಸ್ನ್ಯಾಕಾಗಿ ನಾವು ಇದನ್ನು ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ ನೋಡಿ. ಸೊ ಈ ಸ್ನ್ಯಾಕ್ಸ್ನ ತಿಂದ್ಕೊಂಡು ಸಂಜೆ ನಾವು ಮುತ್ತರಾಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಈ ದೇವಸ್ಥಾನ ನಾನು ಮುಂಚೆ ವ್ಲಾಗಲ್ಲಿ ಒಂದ್ಸಲ ತೋರಿಸಿದ್ದೆ. ಸೊ ಹಾಗೆ ಕಂಪ್ಲೀಟ್ ದೇವಸ್ಥಾನದ್ದು ವಿಡಿಯೋ ಮಾಡಲಿಲ್ಲ. ಸೊ ದೇವಸ್ಥಾನದಿಂದ ಬಂದಮೇಲೆ ಸೊಪ್ಪಿನ ಸಾರು ಮಾಡಿದರು. ಸೊ ಒಂದು ಒಳ್ಳೆ ಊಟ ಮುಗಿಸ್ದೆ. ಬಿಸಿ ಬಿಸಿ ಅನ್ನದ ಜೊತೆ ಈ ಸೊಪ್ಪಿನ ಸಾರು, ಮನೇಲೇ ಮಾಡಿರುವಂಥ ಹಪ್ಪಳ, ಅದ್ರ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರತ್ತೆ. ಸೊ ಲಾಸ್ಟ್ ವೀಕ್ ತುಂಬ ಜೋರಾಗಿ ಮಳೆ ಬಂತು, ತುಂಬ ಜೋರಾಗಿ ಗಾಳಿ ಬೀಸಿದ್ರಿಂದ ಇಲ್ಲಿ ವಾಲ್ ಮೇಲೆ ಇಟ್ಟಿದ್ದ ಎಲ್ಲ potಗಳು ಕೆಳಗೆ ಬಿದ್ದೋಗ್ಬಿಟ್ಟಿತ್ತು. ಸೊ ಅದಕ್ಕೆ ನೋಡಿ ಗಿಡಗಳು ಕೂಡ ತುಂಬ ಡಲ್ ಆಗಿಬಿಟ್ಟಿದೆ. ಇಲ್ಲಿ ಆ್ಯಕ್ಚುಲಿ ಲಿಮಿಟೆಡ್ ಜಾಗ ಇರೋದ್ರಿಂದ ನಾವು ತುಂಬ ಗಿಡಗಳನ್ನ ಬೆಳೆಸಿಲ್ಲ, ತುಂಬ ಕಡಿಮೆ ಗಿಡಗಳು. ಅದರಲ್ಲಿ ಸ್ವಲ್ಪ ಜಾಸ್ತಿ ಇಂಡೋರ್ ಪ್ಲಾಂಟೇ ಇದೆ, because ಸ್ವಲ್ಪ ಬೆಳಕು ಕಡಿಮೆ ಬರುತ್ತಲ್ಲ ಕೆಳಗಡೆ, ಹಾಗಾಗಿ ಇಲ್ಲಿನ ಒಂದು 2-3 ಬೇರೆ ಪಾಟ್ ಇತ್ತು. ಬಟ್ ನೆನ್ನೆ ಜೋರಾಗಿ ಗಾಳಿ ಬೀಸಿದ್ರಿಂದ ಎಲ್ಲ ಕೆಳಗಡೆ ಬಿದ್ದೋಗ್ಬಿಟ್ಟಿದೆ, ಅಷ್ಟು ಜೋರಾಗಿ ಗಾಳಿ ಬೀಸಿತ್ತು. ಸೊ ಇದೆಲ್ಲ ಸ್ವಲ್ಪ ಇವಾಗ ಕ್ಲೀನ್ ಮಾಡಿಕೊಂಡು ನೀಟಾಗಿ ಅರೇಂಜ್ ಮಾಡಬೇಕು. ಸೊ ನೋಡಿ, ಎಷ್ಟೊಂದು ಇಂಡೋರ್ ಪ್ಲ್ಯಾಂಟ್ ಇದೆ, ಅಲ್ಲಿ ಮನಿ ಪ್ಲ್ಯಾಂಟ್ ಇದೆ. ಆಮೇಲೆ ಇದು ಕೂಡ ಒಂದು ಇಂಡೋರ್ ಪ್ಲ್ಯಾಂಟ್, ಇದರ ಹೆಸರು ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಆ್ಯಂಡ್ ಇದು ಮನಿ ಪ್ಲಾಂಟ್. ತುಂಬ ಲಿಮಿಟೆಡ್ ಜಾಗ ಇರುತ್ತೆ ರೆಂಟೆಡ್ ಹೌಸಲ್ಲಿದ್ದಾಗ. ಸೊ ತುಂಬ ಗಿಡಗಳನ್ನೆಲ್ಲ ಬೆಳೆಸೋಕ್ಕಾಗೋದಿಲ್ಲ.
ಆ್ಯಂಡ್ ಇದು ಅರಿಶಿನ ಮುಂಚೆ ಕೂಡ ಹಾಕಿದ್ವಿ. ಸೊ ಮೇಲಿಂದ ಪಾಟ್ ಬಿದ್ದಿದ್ದರಿಂದ ಮಣ್ಣು ಎಲ್ಲ ಕಡೆ ಚೆಲ್ಲಿತ್ತು. ಸೊ ಹಾಗೆ ನೆನ್ನೆ ರಾತ್ರಿ ಕ್ಲೀನ್ ಮಾಡ್ಕೊಂಡಿದ್ರು, ಬಟ್ ಇವಾಗ ಹೊರಗಡೆ ಎಲ್ಲ ಪಾಟ್ಸನ್ನ ತೆಗೆದ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ಸೊ ಅದಕ್ಕಿಂತ ಮುಂಚೆ ಒಂದು ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸುಮಾರಷ್ಟು ಇಂಡೋರ್ ಪ್ಲ್ಯಾಂಟ್ಸೇ ಇದೆ. ಆ್ಯಂಡ್ ಇದು ಮನಿ ಪ್ಲಾಂಟ್. ಇದು ಆ್ಯಕ್ಚುಲಿ ವಾಸ್ತು ಪ್ಲ್ಯಾಂಟ್ ಅಂತ ಹೇಳ್ತಾರೆ, ಆದರೆ ಹಿಂದೆ ಇರೋದು ಮನಿ ಪ್ಲಾಂಟ್. ಎಲೆಗಳೆಲ್ಲ ಎಷ್ಟು ದೊಡ್ಡದಾಗಿದೆ ಗೊತ್ತಾ ನೋಡಿ, ತುಂಬ ದೊಡ್ಡ ದೊಡ್ಡ ಎಲೆಗಳು. ಆಲ್ಮೋಸ್ಟ್ ನಮ್ಮ ಒಂದು ಕೈಯಷ್ಟು ಇದೆ ಆ್ಯಕ್ಚುಲಿ ಎಲೆಗಳು, ಅಷ್ಟು ಅಗಲ ಇದೆ ಎಲೆಗಳೆಲ್ಲ. ನೋಡೋಕ್ಕೆ ಖುಷಿಯಾಗತ್ತೆ ಇದೆಲ್ಲ. ಇದು ಹೊಸ ಇಂಡೋರ್ ಪ್ಲ್ಯಾಂಟ್ ಆ್ಯಕ್ಚುಲಿ. ಈ ಪಾಟಲ್ಲಿ ಯೂಶ್ವಲಿ ಮೇಲ್ಗಡೆ ಇಟ್ಟಿರೋದ್ರಲ್ಲಿ ಈ ಮುಂಚೆ ಆ್ಯಕ್ಚುಲಿ ಪಾಲಕ್ ಸೊಪ್ಪೆಲ್ಲ ಹಾಕಿದರು. ಆ್ಯಂಡ್ ಇದೆಲ್ಲ ಇವಾಗ ಹೊಸದಾಗಿ ಹಾಕಿರೋ ಇಂಡೋರ್ ಪ್ಲ್ಯಾಂಟ್ಸು. ಚಿಕ್ಕ ಚಿಕ್ಕ ಪಾಟಲ್ಲೇ ಇದೆ, because ದೊಡ್ಡ ಪಾಟ್ ಆದರೆ ಮೇಲ್ಗಡೆ ಇಡೋಕ್ಕಾಗೋದಿಲ್ಲ. ಫಸ್ಟ್ ಫ್ಲೋರಲ್ಲಿ ಇರೋದು ಇವರು, ಹಾಗಾಗಿ. ಇಲ್ಲಿ ನೋಡಿ ಹೊಸ ಮೆಣಸಿನ್ಕಾಯಿ ಗಿಡಗಳು ಬರ್ತದೆ. ಹಿಂದೆಗಡೆ ಇದೆಯಲ್ಲ ನೋಡಿ, ಪಾಲಕ್ ಒಂದು ಎರಡು ಬೀಜ ಇತ್ತು ಅನ್ಸುತ್ತೆ, ಸೊ ಹಾಗಾಗಿ ಬಂದಿದೆ. ಎಲೆಗಳು ಎಷ್ಟು ಫ್ರೆಶ್ ಆಗಿದೆ. ಆ್ಯಕ್ಚುಲಿ ನೆನ್ನೆ ಬಿದ್ದಿದ್ದ ಪಾಟಲ್ಲಿ ಆ್ಯಕ್ಚುಲಿ ದೊಡ್ಡ ಪತ್ರೆ ಗಿಡ ಇತ್ತು ನೋಡಿ, ಅದು ಕಂಪ್ಲೀಟಾಗಿ ರಿಮೂವ್ ಮಾಡ್ಕೊಂಡಿದ್ದಾರೆ. ಪಾಟ್ ಡಿಸ್ಕಾರ್ಡ್ ಮಾಡಿದ್ದಾಯಿತು, ಒಡೆದೋಗಿತ್ತು ಹಾಗಾಗಿ. ಸೊ ಟೆರೆಸ್ ಮೇಲೆ ಒಂದು ಮಣ್ಣಿನ ಪಾಟ್ ಇತ್ತು, ಸೊ ಅಲ್ಲಿ ಎತ್ಕೊಂಡು ಹೋಗ್ಬೇಕು ಇವಾಗ ಹಾಕೋಕ್ಕೆ. ಆಲ್ಮೋಸ್ಟು ಟೆರೆಸ್ ಮೂರನೇ ಫ್ಲೋರಲ್ಲಿ ಇರೋದು ನೋಡಿ, ಹಾಕಿದ್ದೀನಿ ಇವಾಗ. ಇಲ್ಲಿ ಆ್ಯಕ್ಚುಲಿ ಮೂರನೇ ಫ್ಲೋರಲ್ಲಿ ಇರೋದ್ರಿಂದ ದಿನ ಬಂದು ನೀರು ಹಾಕೋಕ್ಕೆ ಕಷ್ಟ ಆಗುತ್ತೆ, ಒಂದು ಎರಡು ಪಾಟ್ ಅಷ್ಟೇ ನೋಡಿ. ಇದು ಯಾವುದೋ ಹಳೆ ವೇಸ್ಟ್ ಬಕೆಟ್, ಅದ್ರಲ್ಲಿ ಯಾವುದೋ ಬೀಜ ಬಿದ್ದಿತ್ತು ಅನಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಗಿಡ ಬಂದಿದೆ. ಸೊ ಸಕ್ಸಸ್ಫುಲ್ಲಾಗಿ ಹಾಕಿದ್ದೀನಿ ಇದು. ಬಂದು ರೆಗ್ಯುಲರಾಗಿ ನೀರು ಹಾಕಬೇಕಾಗತ್ತೆ. ನಾವಿರೋದು ಆ್ಯಕ್ಚುಲಿ ಫಸ್ಟ್ ಫ್ಲೋರಲ್ಲಿ ಅಮ್ಮನ ಮನೆ, but terrace third floor fourth ಫ್ಲೋರಲ್ಲಿ actually ಇರೋದು. ಸೊ ಗಿಡ ಹಾಕಿ ರಿಟರ್ನ್ ಕೆಳಗಡೆ ಹೋಗ್ತಾ ಇದ್ದೀನಿ. ಸೊ ಇದೇ ಇವತ್ತಿನ ಚಿಕ್ಕ vlog. Thank you so much for watching.